ನಮಸ್ಕಾರ. ದಾಖಲೆಗಳ ಸರದಾರ ಈಗ CM Siddaramaiah. CM ಸಿದ್ದುಗೆ ಅಹಿಂದ ಸೇನೆ ಆದರೆ DK Shivakumar ಅವರಿಗೆ ಕುರ್ಚಿಯ ಬೇನೆ. ದಾಖಲೆಗಳು ಇರುವುದು ಪುಡಿಗಟ್ಟಲು, ದಾಖಲೆಗಳು ಇರುವುದು ಪುಡಿಗಟ್ಟಲು. ದಾಖಲೆಗಳೆಂದೂ ಶಾಶ್ವತ ಅಲ್ಲ, ದಾಖಲೆಗಳೆಂದೂ ಶಾಶ್ವತವಲ್ಲ. ಅವು ಇತಿಹಾಸದ ಮೈಲುಗಲ್ಲುಗಳು ಅಷ್ಟೇ, ಇತಿಹಾಸದ ಮೈಲುಗಲ್ಲುಗಳು ಅಷ್ಟೇ. ಈಗ CM ಸಿದ್ದರಾಮಯ್ಯನವರು ಯಾವ ದಾಖಲೆಯನ್ನು ಪುಡಿಗಟ್ಟಿದರು, ಯಾರ ದಾಖಲೆಗಳನ್ನು ಪುಡಿಗಟ್ಟಿದರು ಎಂಬುದನ್ನು ನಿಮಗೆ ನೇರವಾಗಿ, ಸರಳವಾಗಿ, ಕುಲಂಕುಷವಾಗಿ ತಿಳಿಸ್ಲಿಕ್ಕೆ ಅಂತ ನಾನು ಬಂದಿದ್ದೇನೆ. ನಾನು Prajakiya Srinivas Belur. Welcome to Prajakiya YouTube channel. ಮಿತ್ರರೇ, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ನಿಮ್ಮ ಅಭಿಪ್ರಾಯ, ಅನಿಸಿಕೆಗಳನ್ನು 100% ಕಾಮೆಂಟ್ಸ್ ಮೂಲಕ ತಿಳಿಸಿ, ನಾನು ನಿಮಗೆ ರಿಪ್ಲೈ ಮಾಡ್ತೇನೆ. ಹಾಗಾದರೆ ವಿಚಾರಕ್ಕೆ ಬರೋಣ, ಕತೆಗೆ ಬರೋಣ. 52 ವರ್ಷಗಳ ಹಿಂದೆ ಸಾಮಾಜಿಕ ಹರಿಕಾರರು, ಮಾಜಿ ಮುಖ್ಯಮಂತ್ರಿಗಳು, ಹಿಂದುಳಿದ ವರ್ಗದ ನಾಯಕರೂ ಆಗಿದ್ದಂತಹ ದೇವರಾಜ್ ಅರಸ್ ಅವರು 1972ರಿಂದ 1979ರವರೆಗೆ ಮತ್ತು 7 ವರ್ಷ 239 ದಿನಗಳ ಕಾಲ ದೀರ್ಘ ಮುಖ್ಯಮಂತ್ರಿಯಾಗಿದ್ದರು. 52 ವರ್ಷಗಳ ಹಿಂದಿನ ದಾಖಲೆ, 7 ವರ್ಷ 239 ದಿನ. ಅದನ್ನ ಇಲ್ಲಿವರೆಗೆ ಬಂದಿರುವಂತಹ ಯಾವ ಮುಖ್ಯಮಂತ್ರಿಗಳು ದಾಖಲೆಯ ಪುಡಿ ಮಾಡೋದಿರಲಿ, ಹತ್ತಿರಕ್ಕೆ ಬರಲಿಕ್ಕೆ ಸಾಧ್ಯ ಇರಲಿಲ್ಲ. ಆದರೆ ಜನವರಿ 6, 2026 ಈ ದಾಖಲೆಯನ್ನು ಪುಡಿಗಟ್ಟುವ ದಿನ. ಇದು ಒಂದು ದಿನಾಂಕ ಅಲ್ಲ, ಇದು ಒಂದು ಅವಿಸ್ಮರಣೀಯ ದಿನ. ಈ ಅವಿಸ್ಮರಣೀಯ ದಿನವನ್ನ, ಈ ದಾಖಲೆಯ ದಿನವನ್ನ ಪುಡಿಗಟ್ಟಿದಂತ ನಾಯಕರೇ ಸನ್ಮಾನ್ಯ CM ಸಿದ್ದರಾಮಯ್ಯನವರು. ಸ್ನೇಹಿತರೆ, ಸನ್ಮಾನ್ಯ ಸಿದ್ದರಾಮಯ್ಯನವರು ಒಂದು ಸಾಮಾನ್ಯ ರೈತ ಕುಟುಂಬದಲ್ಲಿ ಜನಿಸಿದರು. ಒಂದು ಸಾಮಾನ್ಯ ರೈತ ಕುಟುಂಬದಲ್ಲಿ 12 ಆಗಸ್ಟ್ 1948ರಂದು ಮೈಸೂರು ಜಿಲ್ಲೆಯ ಸಿದ್ದರಾಮನ ಉಂಡಿಯಲ್ಲಿ ಜನನ. ಸಾಮಾನ್ಯ ರೈತ ಕುಟುಂಬ. ತಂದೆ ಸಿದ್ದರಾಮೇಗೌಡ, ತಾಯಿ ಬೋರಮ್ಮ. ಕಾನೂನು ಪದವೀಧರರು. 1983ರಲ್ಲಿ ಮೈಸೂರಿನ ಚಾಮುಂಡೇಶ್ವರಿ ಕ್ಷೇತ್ರದಿಂದ ಲೋಕದಳ ಅಭ್ಯರ್ಥಿಯಾಗಿ ಗೆಲುವು. 1992ರಲ್ಲಿ ದೇವೇಗೌಡರ ಜನತಾದಳಕ್ಕೆ, 1999ರಲ್ಲಿ ಜನತಾದಳದ ಅಧ್ಯಕ್ಷರಾಗಿದ್ದರು. ರಾಜಕೀಯ ಹಲವಾರು ಏರುಪೇರುಗಳ ಮಧ್ಯೆ 2006ರಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷಕ್ಕೆ ಪದಾರ್ಪಣೆ. ಅಲ್ಲೂ ಸಹಿತ ಹಲವಾರು ಹೋರಾಟಗಳು. 13 ಮೇ 2013ರಂದು ಮೊದಲ ಬಾರಿಗೆ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ. 5 ವರ್ಷಗಳ ಕಾಲ ಸುದೀರ್ಘ ಮುಖ್ಯಮಂತ್ರಿ. ಇದು ಸನ್ಮಾನ್ಯ ಸಿದ್ದರಾಮಯ್ಯನವರ ಸುದೀರ್ಘ 5 ವರ್ಷದ ಮುಖ್ಯಮಂತ್ರಿ ಅವಧಿಯನ್ನು ಪೂರೈಸಿದ್ದು. ದೇವರಾಜ್ ಅರಸೂರವರು 5 ವರ್ಷ ಮುಖ್ಯಮಂತ್ರಿಯಾಗಿದ್ದ ಅವಧಿಯನ್ನು ಪೂರೈಸಿದ್ದ ದಾಖಲೆಗೆ ಸಮ. ಅದಾದ ನಂತರ ರಾಜಕೀಯದಲ್ಲಿ ಮತ್ತೆ ಏರುಪೇರು, ಸಂಘರ್ಷ. 2023ರಲ್ಲಿ DK Shivakumar ಅವರ KPCC ಅಧ್ಯಕ್ಷರ ಸ್ಥಾನದಲ್ಲಿ ಕುರ್ಚಿಗಾಗಿ ಮತ್ತೆ ಕಾಳಗ, ಪಟ್ಟಕ್ಕಾಗಿ ಪಗಡೆ ಆಟ. ಕಾಂಗ್ರೆಸ್ ಹೈಕಮಾಂಡ್ನ ಆದೇಶದಂತೆ ಎರಡನೇ ಬಾರಿ ಮೇ 20, 2023ರಂದು ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ.
ಬಣಬಡಿದಾಟ, ಕುರ್ಚಿ ಕಾಳಗ, ಇವೆಲ್ಲದರ ಮಧ್ಯೆ ಜನವರಿ 6, 2026 ಸನ್ಮಾನ್ಯ ದೇವರಾಜ್ ಅರಸವರವರ ಸುದೀರ್ಘ ಮುಖ್ಯಮಂತ್ರಿ, ರಾಜ್ಯದಲ್ಲೇ ಅತ್ಯಂತ ಹೆಚ್ಚು ದಿನ ಮುಖ್ಯಮಂತ್ರಿ ಆಗಿದ್ದಂತಹ ದಾಖಲೆಯನ್ನು ಪುಡಿಗಟ್ಟುವ ದಿನ ಜನವರಿ 26 ಒಂದು ಸಾಮಾನ್ಯ ದಿನ ಅಲ್ಲ. ಈ ರಾಜಕೀಯ ಜಂಜಾಟದಲ್ಲಿ, ಕುರ್ಚಿ ಕಾಳಗದಲ್ಲಿ, ಬಣ ಬಡದಾಟಗಳ ಮಧ್ಯೆ ಹಾಗೂ ಹಲವಾರು ಏರುಪೇರುಗಳ ಮಧ್ಯೆ 7 ವರ್ಷ 239 ದಿನಗಳನ್ನು ಪೂರೈಸೋದಿದೆಯಲ್ಲ, ಇದು ನಿಜಕ್ಕೂ ಸಹಿತ ಅವಿಸ್ಮರಣೀಯ ದಿನ. ಒಬ್ಬ ಸಾಮಾನ್ಯ ಹಿಂದುಳಿದ ಜಾತಿಯಲ್ಲಿ ಹುಟ್ಟಿದಂತಹ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಇದು ಅವಿಸ್ಮರಣೀಯ ದಿನ ಹಾಗೂ ಸುವರ್ಣಾಕ್ಷರದಲ್ಲಿ ಬರೆದಿರುವಂತಹ ದಿನ. ಸ್ನೇಹಿತರೆ, ಇದು ರಾಜಕೀಯವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಅಹಿಂದ ಅಂದರೆ ಅಲ್ಪಸಂಖ್ಯಾತರ, ಹಿಂದುಳಿದವರ, ದೀನ ದಲಿತರ ರಾಜಕೀಯ ಇಚ್ಛಾಶಕ್ತಿಗೆ, ರಾಜಕೀಯ ಸಂಘರ್ಷಕ್ಕೆ ಸಾಕ್ಷಿಯಾಗುವಂತಹ ದಿನ. ಈ ದಿನವನ್ನ ಯುವ ಅಹಿಂದ ನಾಯಕರು ನಾಟಿ ಕೋಳಿ ಸಾಂಬಾರ್ ಮಾಡುವುದರ ಮೂಲಕ, ಅಂದ್ರೆ ಸಿದ್ಧಾಂತಕ್ಕೆ ಬದ್ಧವಾಗಿ ಒಂದು ಸಿದ್ಧಾಂತವನ್ನೇ ಅಳವಡಿಸಿಕೊಂಡು ಬಹಳ ಮೌನವಾಗಿ, ಬಹಳ ತಾಳ್ಮೆಯಿಂದ ಅಧಿಕಾರ ಮಾಡಿದ್ದಕ್ಕಾಗಿ ಆ ಒಂದು ದಿನವನ್ನ ಸಂಭ್ರಮಾಚರಣೆಯ ದಿನ ಅಂತ ಆಚರಿಸ್ತಾ ಇದ್ದಾರೆ. 10,000ಕ್ಕಿಂತ ಹೆಚ್ಚು ಜನರಿಗೆ ನಾಟಿ ಕೋಳಿ ಸಾಂಬಾರ್ ಔತಣಕೂಟವನ್ನ ಏರ್ಪಡಿಸಿದ್ದಾರೆ. ಇದು ನಿಜಕ್ಕೂ ಸಹಿತ ಅಹಿಂದ ವರ್ಗಗಳಿಗೆ ಒಂದು ಅವಿಸ್ಮರಣೀಯ ದಿನ, ಅಹಿಂದ ರಾಜಕೀಯ ನಾಯಕರಿಗೆ ಒಂದು ಅವಿಸ್ಮರಣೀಯ ದಿನ. ಮಿತ್ರರೇ, ಇದು ಈ ದಿನವನ್ನ ಬಹಳ ವಿಜೃಂಭಣೆಯಿಂದ ವಿಜಯೋತ್ಸವ ದಿನ ಅಂತ ಆಚರಿಸ್ತಾ ಇದ್ದಾರೆ. ದೇವರಾಜ್ ಅರಸೂರವರ ದಾಖಲೆಯನ್ನ ಇನ್ನೊಬ್ಬ ಹಿಂದುಳಿದ ನಾಯಕನೇ ಪುಡಿಗಟ್ಟಿದಂತಹ ದಿನ.
ಇದು ನಿಜಕ್ಕೂ ಸಾಮಾಜಿಕ ನ್ಯಾಯದ ದಿನ. ಮಿತ್ರರೇ, ಈ ಎಲ್ಲದರ ಮಧ್ಯೆ ರಾಜಕೀಯದಲ್ಲಿ ಒಂದು ಸಿದ್ಧಾಂತಕ್ಕೆ, ಒಂದು ತತ್ವಗಳಿಗೆ, ಆದರ್ಶಕ್ಕೆ ಬೆಲೆ ಕೊಟ್ಟು ಇಷ್ಟು ವರ್ಷ ಅಧಿಕಾರ ಮಾಡಿದ ದಿನ. ಅನ್ನಭಾಗ್ಯ, ಕ್ಷೀರಭಾಗ್ಯ, ಎಲ್ಲ ಭಾಗ್ಯಗಳನ್ನು ಕೊಟ್ಟು ಜನಮಾನಸದಲ್ಲಿ ಉಳಿದಂತಹ ದಿನ. ನಿಜಕ್ಕೂ ಇದು ಜನವರಿ 6, 2026 ಒಂದು ಅವಿಸ್ಮರಣೀಯ ದಿನ. ಇದು ನಿಮಗೆ ಸರಿ ಅನಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ನಿಮಗೆಲ್ಲರಿಗೂ ಸಹಿತ ಶರಣು ಶರಣಾರ್ಥಿ. Thank you very much. ದಯಮಾಡಿ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you sir.